ಹೇ ಮಾಧವ ಮಹಿಮಾ ಪೂರ್ಣ, ಹೇ ಮಾಧವ ಮಹಿಮಾ ಪೂರ್ಣ, ಮುನಿಜನ ವಂದಿತ ಪುಣ್ಯ ಚರಿತ, ಮುನಿಜನ ವಂದಿತ ಪುಣ್ಯ ಚರಿತ, ಹೇ ಮಾಧವ ಮಹಿಮಾ ಪೂರ್ಣ, ಹೇ ಮಾಧವ. ವನಮಾಲೆ ವೈಕುಂಠ ನಿವಾಸ, ವನಮಾಲೆ ವೈಕುಂಠ ನಿವಾಸ, ಭಕ್ತ ಜನೋದ್ಧಾರೆ ಅವಭಯನಾಶ, ಘನಶ್ಯಾಮ ಸುಂದರ ಗೋಪಿಕೋಶ, ಕಂಸಾರ ಮುರವೈರಿ, ಕಂಸಾರ ಮುರವೈರಿ ದಶಾವತಾರ, ಹೇ ಮಾಧವ ಮಹಿಮಾ ಪೂರ್ಣ, ಹೇ ಮಾಧವ, ಹೇ ಮಾಧವ, ಹೇ ಮಾಧವ.
ಬೇಗ ಕೇಳು ದ್ರೌಪದಿ, ಎನ್ನ ಪ್ರಾಣಸತಿ.
ಕಾಂತ, ನೀನೇಕೆ ಈ ರೀತಿ ಚಿಂತೆಯನ್ನು ಮಾಡುತ್ತಿರುವಿ?
ಕಾಂತೆ, ಅದು ಏನು ಇಲ್ಲ ಕಾಂತೆ.
ಪ್ರಿಯ, ಹೇಳುವನ ಕೇಳು.
ಪ್ರಿಯೆ, ಅದೇನು ಚೆನ್ನಾಗಿ ಹೇಳು.
ಪ್ರಿಯ ಸುಂದರ ಕೇಳೋ ನಿನ್ನ ಮನದ ತಾಪವ, ಪ್ರಿಯ ಸುಂದರ ಕೇಳೋ ನಿನ್ನ ಮನದ ತಾಪವ.
ಅದೇನು ಚೆನ್ನಾಗಿ ಹೇಳು.
ಚಂದ್ರನ ತೇಜವೋ ನಿನ್ನಯ ಮುಖವೇನೋ,
ಚೆನ್ನಾಗಿ ಹೇಳು.
ಚಂದ್ರನ ತೇಜವ ನಿನ್ನಯ ಮುಖವೇನೋ, ಯಾಕೆ ಕಳೆಗೊಂಡೆಹದೋ, ಯಾಕೆ ಕಳೆಗೊಂಡೆಹದೋ ಕಾರಣವೇನೋ ಪೇಳು ಧರಣಿ ಪಾಲನೆ.
ಪ್ರಿಯ ಸುಂದರ ಪೇಳೋ ನೀನು ನಿನ್ನ ಅಪಾವ. ಅಹೋ ಪ್ರಾಣಕಾಂತ,
ಅಹೋ ಪ್ರಾಣಕಾಂತೆ,
ಚಂದ್ರನಂತೆ ಹೋಲುವ ನಿನ್ನ ಮುಖವು ಕಂದಿ ಕುಂದಿ ಕಪ್ಪಾಗಲು ಕಾರಣವೇನು?
ಅದು ಏನಿಲ್ಲ ಕಾಂತೆ.
ಕಾಂತ, ಯುದ್ಧದಲ್ಲಿ ನಿನ್ನ ಅನುಜರು ಬೇಸತ್ರಗೊಂಡರೆಂದು ನೀನು ಈ ರೀತಿ ಚಿಂತೆಯನ್ನು ಮಾಡುತ್ತಿರುವೆಯಾ?
ಕಾಂತೆ, ಆಹಾ.
ನಿನ್ನ ಮನದಲ್ಲಿರುವ ಸಂಶಯನ್ನು ಎನ್ನ ಮುಂದೆ ತಿಳಿಸು ಕಾಂತ ಗುಣವಂತ.
ಆಹೇ ಸುಂದರಿ, ಹೇಳುವನ ಕೇಳು. ಬಾಬಾರೇ ಪ್ರಿಯ ಸುಂದರಿ, ದ್ರುಪದ ರಾಜನ ಕುವರಿ, ಮನದಲ್ಲೇ ಆಗುವುದು ಯಾಗಾದ ಗಾಬರಿ. ಬಾಬಾರೇ ಪ್ರಿಯ ಸುಂದರಿ. ಕಾಂತೆ, ಹೇಳುವನ ಕೇಳು. ಬಾಬಾರೇ ಪ್ರಿಯ ಸುಂದರಿ, ದ್ರುಪದ ರಾಜನ ಕುವರಿ, ಮನದಲ್ಲೇ ಆಗುವುದು ಯಾಗಾದ ಗಾಬರಿ. ಬಾಬಾರೇ ಪ್ರಿಯ ಸುಂದರಿ. ಕಾಂತೆ, ಹೇಳುವನು ಕೇಳು. ಮೂರು ದಿನದ ಸಂತೆ, ಬಿಡದು ಮನದ ಭ್ರಾಂತೆ. ಕಾಂತೆ, ಹೇಳುವನು ಕೇಳು. ಮೂರು ದಿನದ ಸಂತೆ, ಏಕೋ ಮನದ ಭ್ರಾಂತೆ, ಸಾಮಾನ್ಯವಲ್ಲವಂತೆ ಬ್ರಹ್ಮ ಬರೆದನು ಅದರಂತೆ. ಸಾಮಾನ್ಯವಲ್ಲವಂತೆ ಬ್ರಹ್ಮ ಬರೆದನು ಇದರಂತೆ.
ಪರಮಾತ್ಮ ಹಾಡಿಸಿದಂತೆ ಹಾಡುವವರು ನಾವಂತೆ. ಕಾಂತೆ, ಹೇಳುವನು ಕೇಳು. ಪರಮಾತ್ಮ ಹಾಡಿಸಿದಂತೆ ಹಾಡುವವರು ನಾವಂತೆ. ಹರಿಯನ್ನು ನಂಬಿದರೆ ಕೈ ಹಿಡಿದು ನಡೆಸುವನು. ಹರಿಯನ್ನು ನಂಬಿದರೆ ಕೈ ಹಿಡಿದು ನಡೆಸುವನು. ಬಾಬಾರೆ ಪ್ರಿಯ ಸುಂದರೇ, ದ್ರುಪದ ರಾಜನ ಕುವರೇ, ಮನದಲ್ಲೇ ಆಗುವುದು ಯಾಗಾದ ಗಾಬರಿ. ಬಾಬಾರೆ ಪ್ರಿಯ ಸುಂದರೇ. ಅಹೇ ಪ್ರಾಣಸತಿಯಾದ ದ್ರೌಪದಿ.
ಪ್ರಾಣಪತಿ.
ನಾನು ಯಾವುದಕ್ಕೂ ವ್ಯಸನವನ್ನು ಮಾಡುವುದಿಲ್ಲ. ಇಂದಿನ ಯುದ್ಧದಲ್ಲಿ ನಮ್ಮ ಬಂಧು ಬಾಂಧವರು ಗುರುದ್ರೋಣ ಭೀಷ್ಮರನ್ನು ಕೊಂದ ಪಾಪಕ್ಕೆ ವ್ಯಸನವನ್ನು ಮಾಡುತ್ತಿದ್ದೇನೆ. ಅಹೇ ಕಾಂತೆ.
ಕಾಂತ.
ನಮ್ಮ ಗುರುಗಳಾದ ವೇದವ್ಯಾಸ ಮುನಿಗಳು ಅಶ್ವಮೇಧ ಯಾಗವಮ್ಮ ಎನ್ನ ಮನೋವ್ಯಸನವು ಒನ್ನೆರಿತು ಅಶ್ವಮೇಧ ಯಾಗವಂ ಮಾಡಿ ಪಾಪ ವಿಮುಕ್ತನಾಗೆಂದು ಹೇಳಿ ಹೋದರು. ಆದ ಕಾರಣ ಶ್ರೀಕೃಷ್ಣನ ಅನುಮತಿಯನ್ನು ಪಡೆದು ಯಾಗವನ್ನು ಪ್ರಾರಂಭಿಸಬೇಕೆಂದರೆ ಆ ಪರಮಾತ್ಮನು ಈ ಯಾಗವು ಬಹಳ ಕಷ್ಟತರವಾದದ್ದು, ಇದರ ಹುಚ್ಚು ನಿನಗ್ಯಾತಕ್ಕೆಂದು ಹೇಳಿ ಹೋದನು. ಅದಕ್ಕಾಗಿ ನಾನು ಚಿಂತಿಸುತ್ತಿರುವನು ರಮಣಿ ಮನ್ಮೋಹನಾಭರಣಿ.
ಕಾಂತ.
ಕಾಂತೆ.
ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳು.
ದ್ವಾದಶ ವರುಷವೋ ಅಜ್ಞಾತವಾಸವೋ.
ಕಾಂತೆ.
ದ್ವಾದಶ ವರುಷವೋ ಅರಣ್ಯವಾಸವೋ ಒಂದು ವರುಷವೋ. ಪ್ರಿಯ.
ಪ್ರಿಯೆ.
ಚೆನ್ನಾಗಿ ಕೇಳು.
ಅದೇನು ಚೆನ್ನಾಗಿ ಹೇಳು.
ಒಂದು ವರುಷವೋ ಅಜ್ಞಾತವಾಸವೋ ಮಾಡಿ ಬೋಳು ದೇವೋ. ಪ್ರಿಯ ಸುಂದರ ಪೇಳೋ ನಿನ್ನ ಮನದ ತಾಪವ. ಅಹೋ ಪ್ರಾಣಕಾಂತ.
ಅಹೋ ಕಾಂತೆ, ಅದೇನು ಸುಂದರಿ?
ಇದೇನು ವಿಪರೀತ? ನಮ್ಮ ಭಯದಿಗಳಾದ ಕೌರವರಿಂದ ಪಡಬಾರದ ಕಷ್ಟವನ್ನು ಪಟ್ಟು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಕಳೆದರು ಕಾಂತ.
ಕಾಂತೆ,
ನೇನು ಈ ರೀತಿ ಯಾಗವನ್ನು ಮಾಡಿದವನಿಂದ ಹೊರಟಿದರೆ ನಾನೇನು ಹೇಳಲಿ? ಎಂತ ಕಾರ್ಯವನ್ನು ಮಾಡಲು ಹೊರಟಿರುವೆಯಲ್ಲ ಕಾಂತ ಗುಣವಂತ.
ಅಹೇ ಕಾಂತೆ, ಇದು ಅಲ್ಲದೆ ಮತ್ತೆ ಹೇಳುವನೆ ಕೇಳು. ಪಂಚ ಪಾಂಡವರ ಪ್ರೇಮದ ಕಾಂತೆ, ಪಂಚ ಪಾಂಡವರ ಪ್ರೇಮದ ಕಾಂತೆ, ಆಲಿಸು ಕೇಳೆ ಓ ಪಾಂಚಾಲೆ, ಆಲಿಸು ಕೇಳೆ ಓ ಪಾಂಚಾಲೆ, ಪಂಚ ಪಾಂಡವರ ಪ್ರೇಮದ ಕಾಂತೆ, ಪಂಚ ಪಾಂಡವರ ಪ್ರೇಮದ ಕಾಂತೆ. ಕಾಂತೆ, ಹೇಳುವನೆ ಕೇಳು.
ಚೆನ್ನಾಗಿ ಹೇಳಪ್ಪಯ್ಯ.
ಬ್ರಹ್ಮನು ಬರಹ ಬಲ್ಲವರಾರೋ, ವಿಧಿ ನೇಮವನೋ ಮೀರುವರೇನೋ. ಕಾಂತೆ, ಹೇಳುವನೆ ಕೇಳು. ಬ್ರಹ್ಮನು ಬರಹ ಬಲ್ಲವರಾರೋ, ವಿಧಿ ನೇಮವನೋ ಮೀರುವರೇನೋ, ದೈವಾನುಗ್ರಹವನು ಸರಿಸುವರಾರೋ. ದೈವಾನುಗ್ರಹವನ್ನು ಸರಿಸುವರಾರೋ. ಪಂಚ ಪಾಂಡವರ ಪ್ರೇಮದ ಕಾಂತೆ, ಪಂಚ ಪಾಂಡವರ ಪ್ರೇಮದ ಕಾಂತೆ, ಪ್ರೇಮದ ಕಾಂತೆ, ಪ್ರೇಮದ ಕಾಂತೆ. ಆಹೇ ಪ್ರಾಣಸತಿಯಾದ ದ್ರೌಪದಿ.
ಕಾಂತ.
ಅಹೇ ರಮಣಿ, ಬಿಡು ನಿನ್ನ ಮನದ ಯೋಚನೆ. ಯಾರಿಂದೇ, ಯಾವಾಗ, ಯಾವ ಸ್ಥಳದಲ್ಲಿ, ಎಷ್ಟು ಮಾತ್ರ, ಯಾವ ಸುಖವೇ ಆಗಲಿ, ಯಾವ ಕಷ್ಟವೇ ಆಗಲಿ, ಆಗಬೇಕಾಗಿರುವುದು ಅದು ಅಷ್ಟೇ ಮಾತ್ರ. ದೈವಾನ ಕೃಪದಿಂದ ಆಗುತ್ತದೆ. ಇದಕ್ಕೆ ನಾನು ಮಾಡುವುದೇನು, ನೀನು ಮಾಡುವುದೇನು? ದೈವಾನುಗ್ರಹವನ್ನು ತಪ್ಪಿಸುವರ್ಯಾರು ರಮಣಿ? ಬಿಡು ನಿನ್ನ ಮನದ ಯೋಚನೆ.
ಕಾಂತ.
ಕಾಂತೆ.
ಹೇಳೋ ಹೊಲದ ಮತ್ತು ಹೇಳುವನು ಕೇಳು.
ಏನು, ಚೆನ್ನಾಗಿ ಹೇಳು.
ಧರ್ಮದಾಯ ನೇರೆ ಭಾರತ ಯೋಧಾಗೆ.
ಪ್ರಿಯೆ, ಅದೇನು ಚೆನ್ನಾಗಿ ಹೇಳು.
ಧರ್ಮದಾಯ ನೇರೆ ಭಾರತ ಯೋಧಾಗೆ ಭೀಷ್ಮರೋ ದ್ರೋಣರೋ, ಭೀಷ್ಮ ದ್ರೋಣರ ಯುದ್ಧವ ಮಾಡಿದಾರು ನಿನ್ನ ಅನುಜರು. ಪ್ರಿಯ ಸುಂದರ ಪೇಳೋ ನಿನ್ನ ಮನದ ತಾಪವ. ಅಹೋ ಪ್ರಾಣಕಾಂತ.
ಅದೇ ಪ್ರಾಣಕಾಂತೆ.
ನೀನು ಈ ರೀತಿ ಯಾಗವನ್ನು ಮಾಡುವನೆಂದು ಹೇಳ್ತಿರುವೆಯಲ್ಲ.
ಅದು ಏನಿಲ್ಲ ಸುಂದರಿ.
ಕಾಂತ.
ಕಾಂತೆ.
ಭೀಷ್ಮ, ದ್ರೋಣ, ಶಲ್ಯ, ಅಶ್ವತ್ಥಾಮ ಮೊದಲಾದವರ ಕೂಡ ಯುದ್ಧವನ್ನು ಮಾಡಿ ನಿನ್ನ ಅನುಜರ ಶರೀರವು ಗಾಯಗೊಂಡಿರುವರು.
ಹೌದು ಸುಂದರಿ.
ನೀನು ಈಗ ಯಾಗವನ್ನು ಮಾಡುವನೆಂದರೆ ನಾನೇನು ಹೇಳಲಿ ಕಾಂತ ಗುಣವಂತ?
ಅಹೇ ದ್ರುಪದ ನಂದನೆಯಾದ ದ್ರೌಪದಿ, ನೀನು ಹೇಳುವುದು ಸಹಜವೇ ಸರಿ. ಆದರೆ ನಮ್ಮ ದಾಯಾದಿಗಳಂ ಶ್ರೀಕೃಷ್ಣನಂ ಕರೆಸಿಕೊಂಡು ಆತನ ಸನ್ನಿಧಿಯಲ್ಲಿ ಮನೋಅಭಿಪ್ರಾಯ ಹೇಳಿಕೊಳ್ಳುವ ಸಮಯದಲ್ಲಿ ಅರ್ಜುನನು ಉಗ್ರಕೋಪದಿಂದ ಅಶ್ವದ ರಕ್ಷಣೆಗೆ ನಾನೇ ಹೋಗುತ್ತೇನೆಂದು ಗರ್ಜಿಸಿ ಪಂಥವಂ ಮಾಡಿದನು ಕಾಂತೆ.
ಕಾಂತ.
ಅಶ್ವಂ ಕಟ್ಟಿದ ವೀರರಂ ಜಯಿಸಿ ಕಪ್ಪು ಕಾಣಿಕೆಯಂ ತಂದು ಒಪ್ಪಿಸಿದನೆಂದು ಶಪಥವಂ ಗೈದನು ಕಾಂತೆ.
ಕಾಂತ.
ಲಕ್ಷ್ಮೀವರ ಕರುಣ ಕಟಾಕ್ಷದಿಂದ ಹೀಗೆ ನಡೆಯುವುದು ದಾರಿಗೂ ತಿಳಿಯದು ಕಾಂತೆ, ಬಿಡು ನಿನ್ನ ಯಾಗದ ಚಿಂತೆ.
ಅರ್ಜುನ.